ಫೋನೇ ಕಿತ್ಕೊಳ್ಳುತ್ತೆ ಕಣೋ, ಬಂದು ಹಂಗೆಲ್ಲ ಮಾಡ್ಬೇಡ.
ಏನ ಕೋತಿ ಏನ್ ಮಾಡುತ್ತೆ? ಏಯ್,
ಫೋನೇ ಕಿತ್ಕೊಳ್ಳುತ್ತೆ.
ಕಿತ್ಕೊಳ್ಳುತ್ತೆ.
ಫೋನೇ ಕಿತ್ಕೊಂಡು ಮೇಲ್ ಕತ್ತುತ್ತೆ.
ಹತ್ತು ಬಿಡುತ್ತೆ. ಅದೇ ವಿಡಿಯೋಸ್ ನೋಡಿದ್ಯಾ ಅಷ್ಟೇ ನೀನು. ಮೂಳೆ ತಿಂದ್ ಪಳಗವೆ, ಚಿತ್ರಾನ್ನ ತಿಂತೈತೆ.
ಹೋಗ್ತಾ ಇದ್ರಂತೆ.
ಅದೇ ಓಪನ್ ಆಗೋದು ನೋಡಿ, ಇದೇ ಪಾತಾಳೇಶ್ವರ ದೇವಸ್ಥಾನ.
ನಮ್ ಕಡ್ಡಿ ಹೇಳ್ತವನೆ, ಅದು ಅಲ್ಲಿ ಕಾಣಿಸ್ತಾ ಇರೋದು KRS dam ಅಂತೆ. KRS dam ಅಂತವನೆ.
ಗುಂಡ ನೋಡಿ, ಇಲ್ಲಿ ನಡ್ದಿ ನಡ್ದಿ ಫುಲ್ ಸುಸ್ತಾಗ್ಬಿಟ್ಟವನೆ.
ಬೇರೆ ಇಲ್ವಾ? ಇಲ್ವಾ, ಇಲ್ಲಿ ಕಾಣಿಸ್ತಾ ಇತ್ತು ನೋಡು.
ಇಲ್ಲೇ.
ಬೇರ್ ನೀರ್ ನೋಡ್ರಿ ಅಪ್ಪ. ಇವತ್ತು ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ನಾನು, ವಿವೇಕು, ಇಲ್ಲಿ ಹಿಂದೆ ಕೂತಿರೋದು ನಮ್ಮ ತಾತ, ಅಂದ್ರೆ ನಮ್ಮ ಮಮ್ಮಿರ ಅಪ್ಪ. ಇವರು ನಮ್ಮ ಅಜ್ಜಿ, ನಮ್ಮ ಮಮ್ಮಿಯವರ ಅಮ್ಮ. ಏ ಗುಂಡ, ನನ್ನ ತಮ್ಮ ಕಡ್ಡು. ಓ ಕಡ್ಡು ಬಸ್ ಮಲಗ್ಬಿಟ್ಟಿದ್ದಾರೆ. ನಾವ್ ಇಷ್ಟ ಜನ ಮನೆ ದೇವ್ರಿಗೆ ಹೋಗ್ತಾ ಇದೀವಿ ಇದೀನಿ. ಬಟ್ ಆದ್ರೂ ಇದು ಸ್ವಲ್ಪ ನೋಡಿ ಎದ್ದ. ನಾವು ಹೇಗೆ ಪೂಜೆ ಮಾಡ್ತೀವಿ, ಎಲ್ಲಿ ಹೋಗಿದ್ದೀವಿ, ಎಲ್ಲಿ ಹೋಗ್ತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಸೊ ಇದು ನೀವು ನೋಡ್ತಾ ಇರ್ಬೋದು, ಮುಡುಕ್ತೊರೆ ಎಷ್ಟು ತುಂಬಿದೆ ಅಂದರೆ, ಇಲ್ಲೊಂದು ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಇಲ್ಲಿವರೆಗೂ ನೀರಿತ್ತು. ಸೊ ಇವಾಗ ಕಮ್ಮಿ ಆಗಿದೆ ನೀರು. ಇಲ್ಲಿ ಜಾಸ್ತಿ ಮಳೆ ಇಲ್ವಂತೆ ಊರ್ ಕಡೆ, ಬಟ್ KRS ಡ್ಯಾಮಿಂದ ನೀರು ಬಿಟ್ಟಿರೋದಕ್ಕೆ ಫುಲ್ಲು ಕವರ್ ಆಗಿದೆ ನೀರು, ಫುಲ್ ತುಂಬಿದೆ ಇದು ಹೊಳೆ. ಮಾತಾಡೇನು. ಈಗ ಕರೆಕ್ಟಾಗಿ ತೋರಿಸ್ತೀನಿ. ಇದು ನಮ್ಮ ತಾತ, ನಮ್ಮ ಅಜ್ಜಿ, ಗುಂಡು, ಕಡ್ಡಿ. ಗೈಸ್, ಇಲ್ಲಿ ಕರಿಯಣ್ಣ ಕೆಂಚಣ್ಣ ಅಂತ ದೇವ್ರು ಮಾಡ್ತಾರಲ್ಲ, ಅದೇನೋ ಮಾಡ್ತಾ ಇದ್ದಾರೆ. ದೇವರು ಬರುತ್ತಂತೆ ಇವಾಗ. ಮಾಡ್ತಾ ಇದ್ದಾರೆ ಇವಾಗ. ನೋಡಿ, ದೇವ್ರು ಬರ್ತಾರೆ ಅನ್ಸುತ್ತೆ.
ಹೌದಾ ಗೈಸ್, ಇದು ಏನೋ ಗೊರವಯ್ಯನ ಬಿಡಿಸೋದಂತೆ. ಕರಿಯಣ್ಣ ಕೆಂಚಣ್ಣ ಅಲ್ಲ, ನಾನೇನೋ ಮಿಸ್ ಆಗಿ ಹೇಳ್ಬಿಟ್ಟೆ, ಅದೇ ಇರ್ಬೋದು ಅಂದ್ಬಿಟ್ಟು. ಹೇಳು, ಸುಮ್ಮನೆ ವಿಡಿಯೋ ಮಾಡೋದಲ್ಲ ನೀನು.
ನೀನು ಹೇಳು.
ನಾನೇನು ನಮ್ಮ ಮನೆ ದೇವ್ರಿಗೆ ಬಂದ್ವಿ, ಮಲ್ಲಿಕಾರ್ಜುನ ಸ್ವಾಮಿಗೆ. ಅವರಿಗೆ ಕೊಡ್ಲಕ್ಕೆ ಕೊಡ್ಬೇಕಲ್ಲ ಪೂಜೆ ಸಾಮಾನಿದು. ಈಗ ಪೂಜೆ ಮಾಡ್ಸಕ್ ಹೋಗ್ತಿದೀವಿ. ಹಾ, ತಗೋ. ಪ್ರಸಾದನೂ ರೆಡಿ ಮಾಡಿದ್ದೀವಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ದೇವ್ರದ್ದು.
ಏನ್ 3 ವರ್ಷ ಆಯ್ತಲ್ವಾ ಕಟ್ಟಕ್ ಸ್ಟಾರ್ಟ್ ಮಾಡಿ? ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಕಾಣಿಸ್ತದೆ ತಾನೇ?
ಮನೆ ದೇವ್ರ ದರ್ಶನ ಎಲ್ಲ ಮುಗೀತು. ನೋಡಿ, ನಮ್ಮ ಮನೆ ದೇವ್ರು ಮುಡುಕ್ತಾರೆ ಮಲ್ಲಿಕಾರ್ಜುನ ಸ್ವಾಮಿ.
ಏ ವಿವೇಕ, ಈ ಕಡೆ ವ್ಲಾಗ್ ಮಾಡು. ನೋಡಿ ವಿವೇಕ, ವ್ಲಾಗ್ ಅಲ್ಲಿ ಹೇಳು. ನಮ್ ಕಡ್ಡಿ ಹೇಳ್ತವನೆ, ಅದ್ ಅಲ್ಲಿ ಕಾಣಿಸ್ತಾ ಇರೋದು KRS dam ಅಂತೆ. KRS dam ಅಂತವನೆ. ಅಲ್ಲ, ಸುಮ್ನೆ ಅನ್ಕೋ, ಆ ನೀರೆಲ್ಲ
ಫೈನಲಿ ಗಾಯ್ಸ್, ಮುಡುಕ್ತಾರೆ ಮಲ್ಲಿಕಾರ್ಜುನ ಸ್ವಾಮಿ ಮನೆ ದೇವ್ರನ್ನ ನೋಡ್ಕೊಂಡು ಈಗ ಬೆಟ್ಟಳ್ಳಿ ಮಾರಮ್ಮ ಟೆಂಪಲ್ಗೆ ಬಂದ್ವಿ. ಇಲ್ಲೂ ದರ್ಶನ ಮುಗೀತು. ನನ್ನ ಹೆಂಡತಿ ಪಾಪ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಪಾಪ ಈಗ ನಾಷ್ಟ ಮಾಡ್ತಾವಳೆ.
ಹಾಕೊಡ್ಲಾ ನಿನ್ಗೆ? ಹಾಕೋತೀಯ?
ನಾನೇ ಹಾಕೋತೀನಿ ಬಾ.
ಬಿಡು, ಹಾಕೊಡ್ತೀನಿ. ಕೇಳ್ರಿ, ಇನ್ನೂ ಐತೆ ಚಿತ್ರಾನ್ನ.
ಈಗ ನಾಷ್ಟ ಮಾಡ್ತಾ ಇದೀನಿ ಫ್ರೆಂಡ್ಸ್. ಎಷ್ಟು ಟೈಮು ಚಿನ್ನು?
ಟೈಮ್ ಆಯ್ತು.
ಗಂಟೆ 1 ಗಂಟೆ ಆಗಿರುತ್ತೆ, 1-2 ಗಂಟೆ. ತಗೊಳ್ಳೋ.
ಇವರಮ್ಮನೇ ನಾಷ್ಟ ಮಾಡಿ ಕಳ್ಸಿರೋದು.
ನಮ್ಮ ಚಿಕ್ಕಮ್ಮ. ನಾವ್ ಹಿಂಗ್ ಬರ್ತಾ ಇದೀವಿ ಅಂದಿದ್ಕೆ ಸ್ವಲ್ಪ ಟಯರ್ಡ್ ಆಗಿತ್ತಂತ ಹಾಗೆ ಹೇಳಿದ್ನಲ್ಲ, ಹುಷಾರಿಲ್ಲ ತರ.
ಇವ್ರ ಚಿಕ್ಕಮ್ಮ.
ಅದಕ್ಕೇನೆ ನಾಷ್ಟ ನಾನೇ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮನೇ ನಾಷ್ಟ ಎಲ್ಲ ಮಾಡ್ಕೊಟ್ರು.
ಅಜ್ಜಿ ನೋಡಿ, ಅವು ನಮ್ಮಂಗೆ ನರ್ಮನ್ಸ್ರು ಅಂದ್ಬಿಟ್ಟು ನಾಯಿಗೂ ತಿನ್ನಿಸ್ತವ್ರೆ. ಇವೆಲ್ಲ ಮೂಳೆ ತಿಂದ್ ಪಳಗವೆ, ಚಿತ್ರಾನ್ನ ತಿಂತೈತೆ.
ನನ್ ಬೇಕು ಕೋತಿ ನೋಡಪ್ಪ ಅಲ್ಲಿ, ಕೋತಿ ಕೋತಿ.
ಈಗ ಮನೆ ದೇವ್ರ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ದರ್ಶನ ಎಲ್ಲ ಆಯ್ತು. ಈಗ ಇಲ್ಲಿ ಮಂಗಣ್ಣ ಸಿಕ್ತ.
ಚಿನ್ನು ಚಿನ್ನು ಏಸು ಬೇವರ್ಸಿ ನನ್ ಮಗನ್ ಫೋನೇ ಕಿತ್ಕೊಳ್ಳುತ್ತೆ ಕಣೋ, ಬಂದಿ ಹಂಗೆಲ್ಲ ಮಾಡ್ಬೇಡ.
ಮಂಗಣ್ಣ ಯಾಕೋ ಏನು ಕೋತಿ ಏನ್ ಮಾಡುತ್ತೆ?
ಕಿತ್ಕೋತದಂತೆ, ಕಿತ್ಕೋತದಂತೆ ಫೋನು.
ಏಯ್ ಕೋತಿ ಕಿತ್ಕೊಳ್ಳುತ್ತೆ,
ಫೋನೇ ಕಿತ್ಕೊಳ್ಳುತ್ತೆ, ಫೋನೇ ಕಿತ್ಕೊಂಡು ಮೇಲ್ ಕತ್ತುತ್ತೆ.
ಹತ್ತು ಬಿಡುತ್ತೆ. ಅದೇ ವಿಡಿಯೋಸ್ ನೋಡಿದ್ಯಾ ಅಷ್ಟೇ ನೀನು, ರಿಯಲ್ ಆಗಿ ನೋಡಿಲ್ಲ ನೀನು.
ಕಾಶ ಹಾಕೊಂಡ್ ಆಗಿರ್ಲಿಲ್ವಾ ಅಲ್ಲಿ?
ನೋಡಿ ಮೊನ್ನೆ KRS ಡ್ಯಾಮಿಂದ ಎಲ್ಲ ನೀರು ಬಿಟ್ಟಿರೋದು ತಲಕಾಡ್ಗೆ. ಯಾವ ಥರ ನೀರು ಎಲ್ಲಿ ಗಂಟ ಬಂದಿದೆ, ಎಷ್ಟು ತುಂಬೋಗಿ ಇವತ್ತು ಪರವಾಗಿಲ್ಲ ಕಮ್ಮಿ ಇದೆ.
ಏ ಕಡ್ಡಿ, ಅಲ್ಲಿ ಗಿಡ್ಡ ಹತ್ರಕ್ ಹೋಗ್ಬೇಡ,
ನೋಡಿ
ತೆಪ್ಪದಲ್ಲಿ ಕರ್ಕೊ ಹೋಯ್ತವ್ರಲ್ಲ. ಆಗ ನಾನಿರಲ್ಲಪ್ಪ.
ನೋಡಿ ನೀರು ಎಲ್ಲಿ ಗಂಟ ಬಂದಿದೆ, ಇಲ್ಲಿ ಗಂಟ ಬಂದಿತ್ತು ನೀರು ಮೊನ್ನೆ. ನೋಡಿ ಅಲ್ಲಿ ಗಂಟ ಫುಲ್ ಇದೆಲ್ಲ ಫುಲ್ ತ್ಯಾವಾಗ್ಬಿಟ್ಟಿತ್ತು ನೀರು ಫುಲ್ ಬಂದು. ಈಗ ನೋಡಿ ಪರವಾಗಿಲ್ಲ, ನೀರು ಮಟ್ಟ ನಾರ್ಮಲ್ ಆಗಿದೆ. ಇಲ್ಲಿ ಗಂಟೆ ಇತ್ತು ನೀರು. ನೋಡಿ ಬೋಟ್ ಎಲ್ಲ ಇದೆ, ದೋಣಿ.
ಹೋಯ್ತಾನಂತೆ ತೆಪ್ಪದಲ್ಲಿ. ಬೇಡಪ್ಪ ತೆಪ್ಪ, ಅಯ್ಯಪ್ಪ ಹೀಗೆ ನೀರು ನೋಡಿದ್ರೆ ಭಯ ಆಗುತ್ತೆ.
ನೋಡಿ ನನ್ನ ಹೆಂಡ್ತಿಗೆ ನೀರು ನೋಡ್ರೆ ಭಯ, ಆ ಹುಡುಗರು ಬಿಡ್ತಾ ಇಲ್ಲ, ಹೋಗೋಣ ಹೋಗೋಣ ಅಂತಾರೆ. ನನ್ನ ಹೆಂಡ್ತಿಗೆ ಭಯ, ಒಬ್ರಿಗೆ 50 ರೂಪಾಯಿ ಅಂತೆ.
ಹೌದಾ? ಒಬ್ರಿಗೆ 50?
ನೋಡಿ ಎಷ್ಟು ಜನ ಇದ್ದಾರೆ.
ಬೋಟ್ ಎಲ್ಲಿದ್ದಾವ ಹೇಳಿರಿ ಅಣ್ಣ. ಬೋಟಿಂಗ್
ಒಬ್ರಿಗೆ ಎಷ್ಟು?
ಅಯ್ಯೋ.
ಒಬ್ರಿಗೆ 50.
ಬೇಡ ಅಂದ್ರೆ ಸುತ್ತಕ್ಕೆ ಹೋಗಲ್ಲ. ನಿಮ್ಗೆ ಸುತ್ತಿಸ್ಕೊಡಿ ಅಂದ್ರೆ ಸುತ್ತಿಸ್ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹಾ, ಹಂಗೆ ನಾವಾಗಿ ನಾಮ್ ಸುತ್ತ ನಿಮ್ಗೆ ಬೇಕು ಅಂದ್ರೆ ಸುತ್ತಿಸ್ಕೊಡೋದು. ಅದೇ ಬನ್ನಿ, ಹೋಗೋದಾರ ಹೋಗೋಣ ಬನ್ನಿ.
ನಿನ್ನೆ ಸಾಯಂಕಾಲ ಆ ಬೇರ್ಗವರೆಗೂ ಅಲ್ಲಿವರೆಗೂ ಇತ್ತು.
ಒಬ್ಬಂದೇ.
ರಾತ್ರಿ ನೈಟ್ ಎಲ್ಲ ನೀರು ಕಮ್ಮಿ ಆಗ್ಬಿಟ್ಟೈತೆ.
ಏ ಬೇಡ ಬೇಡಪ್ಪ.
ಅದು ಮತ್ತೆ ಅದು ಹೇಳಕ್ಕಾಗಲ್ಲ, ನಾಳೆ ಅಲ್ಲೇ ಬಂದ್ರೆ ಬರ್ಬೋದು.
ಯಾಕ ನಂಗೆ ಬೇಕಾ ಕೇಳ.
ಮೇಲ್ಗಡೆ ನೀರು ಎಲ್ಲ ಎಲ್ಲ ಕಟ್ಟೆಲ್ಲಿ ನೀರವೆ ಮೇಲ್ಗಡೆ. ನಮಗ್ ಮಳೆ ಆದ್ರೆ ಏನಿಲ್ಲ, ಕೊಡಗು ಮಡಿಕೇರಿ ಸೈಡ್ ಕಮ್ಮಿ ಆಗ್ಬೇಕು. ನಮಗ್ ಮಳೆ ಆದ್ರೆ ನಮಗೆ ನದಿ ಬರಲ್ಲ, ನಮ್ಗೆ ಕೆಳಕ್ ಹೋಯ್ತದೆ ಇದು. ಕೊಡಗು ಮಡಿಕೇರಿ ಸೈಡು ಮಳೆ ಕಮ್ಮಿ ಆಗ್ಬೇಕು.
ಇದನ್ನ 5x ಮಾಡ್ಬೇಕಿತ್ತು, ರೌಂಡ್ ಸುತ್ತುತ್ತಾ ಇತ್ತು. 5x ಮಾಡ್ಬೇಕು. ಸುಮ್ಮನೆ ನಡ್ಕೊಂಬಮ್ಮ. ನಾನು ನೋಡ್ರಮ್ಮ. ಅಮ್ಮ ಎಲ್ಲೋದ್ರೂ ಒಂದ್ ಚಿರ್ಮುರಿ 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 ಕತೆ.
ಇವತ್ತು ಎತ್ತಾನೆ ನೀರ, ಇವತ್ತು ಒಂದು 50 ಎತ್ತಾನೆ.
ನೋಡಿ ಗೈಸ್, ಅಲ್ಲೊಂದು ಗ್ರೀನ್ ಬೋರ್ಡ್ ಕಾಣಿಸ್ತಿದ್ಯಲ್ಲ ಎಲ್ಲೋ ಅದು. ಇಲ್ಲಿ ಗ್ರೀನ್ ಇದೆಯಲ್ಲ, ಅಲ್ಲಿವರೆಗೂ ಬಂದಿತ್ತಂತೆ ನೀರು.
ಬಂದಿತ್ತು ತಲಕಾಡಿಗೆ ಎಲ್ಲೂ ಬಿಡ್ತಿರ್ಲಿಲ್ಲ. ಯಮುನೆ ಕಡೆನೂ ಇಲ್ಲ, ಮುಳುಗ್ಕರ ಕಡೆನೂ ಇಲ್ಲ, ಕೊಳಗಲ್ ಕಡೆನೂ ಎಲ್ಲೂ ಇಲ್ಲ.
ಎಷ್ಟು ಹೈಟ್ ಅಂದ್ರೆ ನೋಡಿ, ಇದು ಗಾಡಿ ಇದೆಯಲ್ಲ, ಇಷ್ಟು ಹೈಟ್ ನೀರಿತ್ತಂತೆ, ಇಷ್ಟು ಹೈಟ್ ನೀರಿತ್ತಂತೆ.
ಈಗ ಅಲ್ಲಿ ಎಲ್ಲೂ ಬಿಡ್ತಿರ್ಲಿಲ್ಲ.
ಇವಾಗ ಕಮ್ಮಿ ಆಗಿರೋದಂತೆ ನೀರು.
ಏನು ಲೆವೆಲ್ ನಂದು ಡ್ರಮ್ಮು ಚೇರು ಗೀರು ಎಲ್ಲ ಕೊಚ್ಕೊಂಡೋಗದ.
ಹಂಗೂ ಇಲ್ಲಿ ಗೊತ್ತಾಗುತ್ತೆ ನೋಡಿ, ನೀರು ಇಲ್ಲಿವರೆಗೂ ಬಂದಿರೋದು ಇಲ್ಲೆಲ್ಲ.
ನಾನು ಕಟ್ಟಿರ್ಲಿಲ್ಲ ದಾರ ಹಾಕಿ. ಆ ಕಟ್ಟೆ ಮೇಲೆ ಜೋಡ್ಸಿನಿಲ್ಲ, ಅಲ್ಲಿ ಇಟ್ಟಿದ್ದೆ. ಅಲ್ಲಿ ಗಂಟು ಬತ್ತಿತ್ತ ಬಿಡಪ್ಪ ಅಲ್ಲಿಂದ ಅಂದ್ರ ಬಂದು ಅದ್ರ ಮೇಲೆ ಹತ್ತಿ ನಂದು ದೊಡ್ಡ ಡ್ರಮ್ಮು ಚೇರು ಎಲ್ಲ ಎತ್ಕ ಹೋಯ್ತು,
ಓ
ಎಲ್ಲ ಹೋಯ್ತು. ಈ ಕೂಲ್ ಡ್ರಿಂಕ್ಸ್ನವರು ಫ್ರಿಜ್ ಮಡಿಕೊಂಡವ್ರ, ಅದನ್ನೂ ಎತ್ಕೊಂಡೋಗಿತ್ತು.
ಹಾ, ಅಯ್ಯೋ,
ಭಯಂಕರ ನೀರಪ್ಪ.
ಈ ತೆಪ್ಪಗಳು ಹೋಗಿಲ್ವಾ?
ಅವರು ಮುಂಜಾಗ್ರತೆಯಾಗಿ ಒತ್ಕೊಂಡ್ ಹೊಂಟೋಗಿದ್ರಲ್ಲ.
ಹೌದಾ?
ಹೇಳಿದ್ರು ಬಂದು ಅನೌನ್ಸ್ ಮಾಡಿ. ನಾವು ಆ ಕಟ್ಟೆ ಮೆಟ್ಟಿಟ್ವಿ, ಕಟ್ಟ ಹತ್ತದ ಬುಡ ಆತಗೆ ಅಂತ.
ಹಾ ಹಾ,
ಆ ಕಟ್ಟನೆ ಹತ್ತಿ ಕಟ್ಟ ಮೇಲೂ 5-6 ಅಡಿ. ಅಯ್ಯಪ್ಪ, ಅದ್ಯಾವ ಲೆಕ್ಕ. ಇಪ್ಪಿ ದಿಮ್ಮಿನೇ ತಂದು ತಂದು ಎಸ್ಬಿಟ್ಟದಲ್ಲ ಇಲ್ಲ ಎಲ್ಲ ಆ ಕಡೆಗೆಲ್ಲ ಮರದ ದಿಮ್ಮಿನೇ ಎಸ್ಬಿಟ್ಟದ, ಪಾಟಿ ದಿಮ್ಮಿಗೆಲ್ಲ.
ಓ ಹಾ, ಏನ್ ಮಳೆ.
ಅಯ್ಯಪ್ಪ ಶಿವ.
ನೀರು ನೀರು ನೀರು, ಅಯ್ಯಪ್ಪ. ತಮಿಳ್ನಾಡಿನವರು ತುಂಬ್ಕೊಂಡು ಅದರಲ್ಲಿ ಅವರು ತುಂಬ ಐತಂತಲ್ಲ.
ನೋಡಿ, ಕಳ್ಳ ಕಳ್ಳ ನೋಡ್ದಂಗ್ ನೋಡ್ತಾವನೆ.
ಮೆಟ್ಟೂರ್ ಡ್ಯಾಮ್ ಅದು ಯಾವ್ದು ಹೊಸಿ ನೀರು ಹೋಯ್ತಾ?
ಲೇ.
ಹಾ, ಭಯಂಕರ ನೀರು.
One is a Shiva head for the milk, another one is a Shiva head for the cleaning, two paste. Madam, Saraswati peacock inside, Saraswati peacock in here, Veene, Mridanga here. Madam, body ಮಾತ್ರ peacock. This a elephant head, climbing the small child. ನೋಡಿ, ಕೆಳಗಡೆ ಒಂದು ಸ್ಮಾಲ್ ಚೈಲ್ಡ್ ಅನ್ನು ಕ್ಲೈಂಬಿಂಗ್ ಮಾಡ್ತಾ ಇದೆ. ಇಲ್ಲಿ ಇದೆ ನೋಡಿ, ಸ್ಮೈಲಿಂಗ್ the
Peacock with elephant head.
Head. ನೋಡಿ, KSRTC symbol Gandu Berunda, two birds. Madam, KSRTC symbol Gandu Berunda, Ambegal Benne Krishna, Ambegal Krishna ಇದು. ನೋಡಿ, ನರಸಿಂಹಸ್ವಾಮಿ, ಯೋಗ ಗಣಪತಿ, ದಕ್ಷಿಣಾಮೂರ್ತಿ ಅಂದರೆ ವಿದ್ಯಾಬುದ್ಧಿ, ಚಿಕ್ಕ ಮಕ್ಕಳಿಗೆ ಸ್ಮಾಲ್ ಬಾಯ್ಸ್ ಅಂಡ್ ಗರ್ಲ್ಸ್ ವಿದ್ಯಾಬುದ್ಧಿ ನಿಯರ್ ಫ್ರಮ್ inside.
Knowledge, knowledge god.
ಅದೇನು ಮಣ್ಣಲ್ಲಿ ಹೋಗೋದೇನು?
ಇದು ತಲಕಾಡು ಪಾತಾಳೇಶ್ವರ ದೇವಸ್ಥಾನ. ಈ ಮುಳ್ಳುಗಾಡಲ್ಲಿ ಹೋಗ್ತಾ ಇದೀವಿ.
ಎರಡು ರಷ್ಟಿತ್ತು ಮೇಡಮ್. ಗೌರ್ಮೆಂಟ್ ವಹಿಸ್ಕೊಳ್ಳೋಕೆ ಮುಂಚೆ ತಗೊಂಡು ಹೋಗ್ತೀವಿ, ಈಗ ಸ್ಟಾಪ್ ಆಗಿದೆ, ತೆಗೆಯಂಗಿಲ್ಲ. ಆಗುತ್ತೆ, ವೆರಿ ಕಾಸ್ಟ್ಲಿ ಸ್ಯಾಂಡ್ ಟೈಲ್ಸ್ ಹಾಕ್ತಾರೆ.
ಮಳ್ಳಲ್ಲೇ ಹೋಗೋದು.
ಒಳ್ಳೆ ಇದಲ್ಲ.
ಸ್ವಾಮೀಜಿ ನೋಡಿ, ಯಾವ ಕಾಲ ಆಗೈತಿ ಮಳ್ಳು ನೋಡಿ.
ಅದೇ ಹೇಳ್ತಾ ಇಲ್ವಾ ಕಾಸ್ಟ್ಲಿ ಅಂತ, ಜಾಸ್ತಿ ದುಡ್ಡಂತ ಈ ಮರಳಿಗೆ. ಆದರೆ ಗೌರ್ಮೆಂಟ್ ಯಾವಾಗ ತಗೋತು ದೇವಸ್ ಟೆಂಪಲ್ನ, ಅವಾಗಿಂದ ಇಲ್ಲಿ ಮಣ್ಣನ್ನ ತೊಗೊಂಡು ಹೋಗಂಗಿಲ್ವಂತೆ. ಮೊದಲೆಲ್ಲ ತಗೊಂಡು ಹೋಗ್ತಾ ಇದ್ರಂತೆ.
ಎಷ್ಟು ಚೆನ್ನಾಗದ ನೋಡಿ.
ಹ್ಮ್.
ಇದೆಲ್ಲ ಅದೇ ಮಣ್ಣು ಇರೋದಿಲ್ಲೆಲ್ಲ.
ಅದೇ ಮಣ್ಣೆ.
ಎಲ್ಲ ಮುಳ್ಳೆ ಇದು.
ಮುಳ್ಳಿರುತ್ತಲ್ಲ ಅಲ್ಲೇ.
ಈ ಕಡೆ ಹೋಗಿ ಅಮ್ಮ, ಎಡಗಡೆ ಹೋಗಿ. ಬನ್ನಿ, ಪೂಜೆ ಸಾಮಾನು ತಗೊಳ್ಳಿ ಮೇಡಮ್ ಅವರೇ. ಪೂಜೆ ಮಾಡಿಸಿ, ಇದೊಂದು ಕಡೆ ಪೂಜೆ ನಿಮಗೆ ನೋಡಿ. ಧೂಪ ಹಾಕಿ ಪೂಜೆ ಮಾಡಿಸಿ, ಸರ್ಪದೋಷ ನಾಗದೋಷ ಇದು ಪರಿಹಾರ ಆಗುತ್ತೆ. ಪೂಜೆ ಮಾಡಿಸಿ.
ಇದು ಪಾತಾಳೇಶ್ವರ ದೇವಸ್ಥಾನ.
ಅಮ್ಮ ನಿಧಾನಕ್ಕಿಳಿ.
ಆಗಿನ ಕಾಲದಲ್ಲಿ ಫುಲ್ ಮುಚ್ಚೋಗಿರ್ತಿತ್ತಂತೆ ಮಣ್ಣು, ಅದೇ ಓಪನ್ ಆಗೋದು ನೋಡಿ. ಇದೇ ಪಾತಾಳೇಶ್ವರ ದೇವಸ್ಥಾನ, ಕೆಳಗಡೆ ಇದೆ ಮಣ್ಣುಗುಡ್ಡೆಯಿಂದ.
ಹೋಗಿ ತಲೆಬಾಗಿ ಹೋಗಿ ಒಳಗಡೆ ದರ್ಶನ ಮಾಡಿ. ಎಲ್ಲಾ ಕಡೆ ಬ್ಲ್ಯಾಕ್ ಶಿವಲಿಂಗ ನೋಡ್ತೀರ, ಉದ್ಭವ ಮೂರ್ತಿ ಬ್ರೌನ್ ಇರೋದು. ಕ್ಯಾಮ್ರಾ ಎಲ್ಲ ಆಫ್ ಮಾಡಿ.
ಸ್ವಾಮಿ ದೇವಸ್ಥಾನ. ನಡೆದು ನಡೆದು ಅಷ್ಟು ದೂರದಿಂದ ಕಾಲೇ ನೋವು ಬಂತು.
ಏನಾಯ್ತು?
ಕಾಲು ನೋವು. ಗುಂಡು ನಿನ್ ಕಾಲ್ ಮೇಲೆ ಹರಿತದು.
ಗುಂಡ ನೋಡಿ, ನಡೆದಿ ನಡೆದಿ ಫುಲ್ ಸುಸ್ತಾಗ್ಬಿಟ್ಟವನೆ, ಬೇವ್ತೋಗನೆ ಇಲ್ಲೇ ಬೇವ್ತೋಗನ್ ಫುಲ್.
ಬೇರೆ ಇಲ್ವಾ? ಇಲ್ವಾ, ಇಲ್ಲಿ ಕಾಣಿಸ್ತಾ ಇತ್ತು ನೋಡು. ಬೇರ್ ನೀರ್ ನೋಡ್ರಿ ಅಪ್ಪ.
ಹೆಂಡತಿ ಎಲ್ಲೋದ್ರು ಈ ಸೋಡಾ ಬಿಡಲ್ಲ, ಸೋಡಾ ಇಲ್ದವ್ರು ಎಲ್ಲೂ ಹೋಗಲ್ಲ.
ಸ್ವೀಟ್ ಏನು ಬೇಡ ಇಲ್ವಾ?
ಹಾ.
ಸ್ವೀಟ್ ಬೇಡ, ಸ್ಪೈಸಿ ತರ ಖಾರ ತರ.
ಸ್ವೀಟ್ ಆಯ್ತು ತಗೊಳ್ಳಿ.
ಇರೋ ಇರೋ, ನಮ್ಮ ಮನೆ ಇನ್ನೊಂದ್ ಮನೆ ದೇವ್ರಿದೆ, ಅದೇ ಗೆಜ್ಗಲ್ ಬೀರೇಶ್ವರ ಸ್ವಾಮಿ.
ಅಲ್ಲಿ ಎಲ್ತೋಸ್ ಅಲ್ಲಿ ಅಲ್ಲಿ.
ಇವಾಗ ಹೋಗ್ತಾ ಇದೀವಿ, ದೊಡ್ಡಹಳ್ಳಿ ಹತ್ರ ಇರೋದಿದು. ಈಗ ಒಳಗಡೆ ಹೋಗ್ತಾ ಇದೀವಿ. ಯಪ್ಪ, ತಲ್ಕಾಡಲ್ಲಿ ಆ ಮಣ್ಣಲ್ಲಿ ನಡ್ದು ನಡ್ದು ನಿಜ ಒಂಥರ ಆಗ್ಬಿಡ್ತು. ಹೇಗೆ ಹೇಳ್ತಾರೆ, ಕಲ್ಲು ಮುಳ್ಳು ಬೇಡಪ್ಪ, ನಾವ್ ನಡಿಯೋ ದಾರಿಲಿ ಮರಳಿರ್ಲಿ ಅಂತಾರೆ. ಮರಳಿದ್ರು ಕಷ್ಟ ನಡಿಯಕ್ಕೆ.
ಸೊ ನಾವು ಈ ದೇವ್ರ ದರ್ಶನ ಕೂಡ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಯಾರ್ಯಾರೆಲ್ಲ ಈ ವ್ಲಾಗ್ನ ಫುಲ್ ಕಂಪ್ಲೀಟಾಗಿ ನೋಡಿದ್ದೀರೋ ಅವರಿಗೆಲ್ಲ thank you so much. So ವ್ಲಾಗ್ನ ಎಂಡ್ ಮಾಡೋದು ಮರ್ತಿದ್ದೆ. ಸೊ ಈ ವ್ಲಾಗ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಗೈಸ್. ಇವಾಗ ಎಷ್ಟು ಪ್ರೀತಿ ಕೊಟ್ಟು ಸಪೋರ್ಟ್ ಕೊಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆಲ್ಲ thank you so much. Love you all, bye.